CM ಅವರು ಎಲ್ಲರೂ ಕೂತೆ ಇದು ಕಲೆಕ್ಟಿವ್ ಆಗಿ ಒಟ್ಟಾಗಿ ನಾವು ಇದನ್ನ ತೀರ್ಮಾನ ಮಾಡಿರ್ತಕ್ಕಂಥದ್ದು ಕ್ಯಾಬಿನೆಟಲ್ಲಿ. ಇದು ಒಟ್ಟಾರೆಯಾಗಿ ಇದು ಸರ್ಕಾರದ ಒಟ್ಟಾಭಿಪ್ರಾಯ. DCM ಅವರು ಯಾರ್ದು ಭಿನ್ನಾಭಿಪ್ರಾಯ ಇಲ್ಲ. ಎಲ್ಲರೂ ಇದು ತನಿಖೆ ಆಗಬೇಕು, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಅವರಿಂದ ಹಣ ವಸೂಲಿ ಆಗಬೇಕು. ಎಲ್ಲೆಲ್ಲಿ ಇದಾಗಿದೆ, ಸೋರಿಕೆ ಆಗಿದೆ, ಎಲ್ಲೆಲ್ಲಿ ಬೆಲೆ ಚೈನಾಯಿಂದ ತರುವಂಥ ಅವಶ್ಯಕತೆ ಏನಿತ್ತು PPE kit? ಇಲ್ಲಿ 350-400 ರೂಪಾಯಿಗೆ ಬರೋದನ್ನ 2000 ರೂಪಾಯಿಂದ ಯಾಕೆ ತರಬೇಕು? ಟ್ರಾನ್ಸ್ಪೋರ್ಟೇಷನ್ ಖರ್ಚು ಎಷ್ಟು ಗೊತ್ತಾ ನಿಮಗೆ? 60 ಕೋಟಿಗೆ ಇವತ್ತು PPE kit ತಂದ್ರೆ 20 ಕೋಟಿ ಇವತ್ತು ಫ್ಲೈಟ್ ಚಾರ್ಜಸ್. ಯಾರು ದುಡ್ಡಿದು?
ಅಕ್ಕಪಕ್ಕ ರಾಜ್ಯಗಳಲ್ಲಿ ಇರಲಿಲ್ಲ ಆಗ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಸಿಗ್ಲಿಲ್ಲ, ಸಿಗ್ತಾ ಇತ್ತಾ ಅಂತ ಕೇಳ್ತಾರೆ.
ಎಲ್ಲ ನೋಡ್ರಿ, ಎಷ್ಟು ಪಟ್ಟು ಏನೇನು ಪ್ರೊಸೀಜರ್ಸ್ ಫಾಲೋ ಮಾಡಿದ್ದೀರಾ? ಪ್ರೊಸೀಜರ್ ಫಾಲೋ ಮಾಡಬೇಕು ಅಂತ ಅಧಿಕಾರಿಗಳು ಹೇಳಿದ್ದಾರೆ, ಅದನ್ನ ನೀವು ಗಾಳಿಗೆ ತೂರಿದ್ದೀರಾ. ಎಷ್ಟು ಪಟ್ಟು ಹೇಳಿ? 360-500 ರೂಪಾಯಿ ಇರುವಂಥ PPE ಕಿಟ್ನ 2000 ರೂಪಾಯಿ ತರುವಂಥದ್ದು ಎಷ್ಟು? ಏನು ಯಾವ ರೀತಿ ಸರಿ ಸಮರ್ಥನೆ ಮಾಡ್ಕೊಳ್ತೀರಾ ನೀವು?
ಸಿಗ್ತಾ ಇರಲಿಲ್ಲ.
ವೆಂಟಿಲೇಟರ್ ಬಗ್ಗೆ ಮಾತಾಡಿ. ಎಲ್ಲ ಎಲ್ಲ ಲಭ್ಯ ಆಯಿತು, ಯಾವುದು ಸಿಗ್ದೇ ಇಲ್ಲ. ನಾನು ಇನ್ನೂ ಒಂದು, ನಾನು ಅವತ್ತೇ ಆರೋಪ ಮಾಡಿದ್ದೀನಿ. ಅವತ್ತು ನಾನು 2022ರಲ್ಲಿ ನಾನು ಫಸ್ಟು ಇಲ್ಲಿ ವೇದಿಕೆಯಲ್ಲಿ ಮಾತಾಡಿದಾಗ ಹೇಳಿದ್ದೀನಿ, ಅವತ್ತೇ ಹೇಳಿದ್ದೀನಿ, ನನ್ನ ಜೊತೆಯಲ್ಲಿ ಇರ್ತಕ್ಕಂಥ ಕೆಲವರು, ನನ್ನ ಜೊತೆ ಅಂದರೆ ಡೆಂಟಿಸ್ಟ್ ನನಗೆ ಗೊತ್ತಿರ್ತಕ್ಕಂಥವ್ರೆ, ಅವರು ಸಪ್ಲೈ ಮಾಡಿದ್ದಾರೆ. ಸಂಬಂಧ ಇಲ್ಲದೆ ಇರ್ತಕ್ಕಂಥವ್ರು ಸಪ್ಲೈ ಮಾಡಿದ್ದಾರೆ. ಅವರಿಂದ ಅವ್ರ ಬಾಯಿಂದ ಎಲ್ಲ ಏನೇನು ನಡೀತು ಕರ್ಮಕಾಂಡ ನನಗೆ ಬಂದಿದೆ, ನನಗೆ ಖುದ್ದು ಅವರೇ ಹೇಳಿದ್ದಾರೆ. Thank you.